ಎಸ್, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. Thought for the day. Yes, the best preparation for tomorrow is doing your best today. ನಾಳೆಗಳು ನಮಗೆ ಉತ್ತಮ ಆಗ್ಬೇಕಾದ್ರೆ, ನಾಳೆ ನಾವು ಒಂದೊಳ್ಳೆ ಭವಿಷ್ಯ ಕಂಡುಕೋಬೇಕಾದ್ರೆ ಅತ್ಯುತ್ತಮ ತಯಾರಿ ಏನಂದ್ರೆ ಅದಕ್ಕೆ ಡೂಯಿಂಗ್ your best today. ಇವತ್ತಿನ ಕೆಲಸವನ್ನು ನೀವು ಅತ್ಯುತ್ತಮವಾಗಿ ಮಾಡಿಬಿಟ್ರೆ ಅದು ನೀವು ಸುಂದರ ನಾಳೆಗಳು ನಿರ್ಮಾಣ ಆಗೋದಕ್ಕೆ ಕಾರಣ ಆಗ್ತವೆ. ನೀವು ಮುಂದೊಂದು ದಿನ NMMS ಎಕ್ಸಾಮಲ್ಲಿ ಹೈಯೆಸ್ಟ್ ಅಂಕ ತೊಗೊಂಡು ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗುವಂಥ ಸುಂದರ ದಿನಗಳು ಬರಬೇಕಾದ್ರೆ ಇವತ್ತಿನ ಕೆಲಸ ಅಂದ್ರೇನು, NMMS study ಮಾಡೋದು, GMAT ಒಂದು ತಾಸು, ಸ್ಯಾಟ್ ಒಂದು ತಾಸು ಸ್ಟಡಿ ಮಾಡೋದು, ಆ ಕೆಲಸವನ್ನು you have to do your best. ಸುಮ್ಮನೆ ಕಾಟಾಚಾರಕ್ಕೆ ಮಾಡೋದಲ್ಲ, ಬೆಸ್ಟ್ ನಿಮ್ಮ ಎಫರ್ಟನ್ನು ಹಾಕಿದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಉತ್ತಮ ನಾಳೆಗಳು ನಿರ್ಮಾಣ ಆಗ್ತವೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಇವತ್ತಿನ topic arithmetical operations or mathematical operations ಅಂತ ಕರಿತೀವಿ ನಾವು. ಅಂಕಗಣಿತದ ಮೂಲ ಕ್ರಿಯೆಗಳು ಅಥವಾ ಗಣಿತದ ಕಾರ್ಯಾಚರಣೆಗಳು ಅಂತಲೂ ಕರಿತೀವಿ. ಇದು ಸ್ವಲ್ಪ ನಿಮಗೆ ಆಲ್ರೆಡಿ ಚಿಹ್ನೆಗಳನ್ನು ಆದೇಶಿಸೋದು, substitution of signs and numbers ಅದು ಥರ ಅನಿಸುತ್ತೆ, ಬಟ್ ಸ್ವಲ್ಪ ಡಿಫ್ರೆಂಟ್ ಐತಿ. ಅದೇ ಥರನೇ ಸ್ವಲ್ಪ ಡಿಫ್ರೆಂಟ್. ಸಾಧ್ಯದಷ್ಟು ನಾವು ಟೆಕ್ಸ್ಟ್ ಬುಕ್ನಾಗ ಇದ್ದದ್ದು ಪ್ರಾಬ್ಲಮ್ ಬಿಟ್ಟು ನಿಮಗೇನು ಸ್ಪರ್ಧಾ SS ಕೊಟ್ಟಿದ್ರೆ ಅದನ್ನು ಬಿಟ್ಟು ಬೇರೆ ಬಿಡ್ಸೋಕೆ ಟ್ರೈ ಮಾಡ್ತೇನೆ. ಅಂದ್ರೆ ನೀವು ಬೇರೆ ಇದರಲ್ಲೇನೋ ಹೋಮ್ವರ್ಕ್ ಮಾಡೋಕೆ ಅನುಕೂಲ ಆಗುತ್ತೆ. ಎಸ್, ಸ್ವಲ್ಪ ಜೂಮ್ ಕಡಿಮೆ ಮಾಡೋಣ. ಎಸ್, ಎಸ್, ಇಲ್ಲಿ ಫೋರ್ ಫಂಡಮೆಂಟಲ್ ಆಪರೇಷನ್ಸ್ ಅಂತ ಏನು ಕರಿತಾನೋ, ಗಣಿತದ ನಾಲ್ಕು ಮೂಲ ಕ್ರಿಯೆಗಳು: ಕೂಡಿಸೋದು, ಕಳೆಯೋದು, ಗುಣಿಸೋದು, ಭಾಗಿಸೋದು. ಅದರ ಜೊತೆಗೆ ಗ್ರೇಟರ್ ದೆನ್, ಲೆಸ್ ದೆನ್ ಅಂದ್ರೆ ದೊಡ್ಡದು, ಚಿಕ್ಕದು ಅಂತ ಏನು ಕರಿತೀವಿ, ಮತ್ತು ಸಮಚಿಹ್ನೆ ಈಕ್ವಲ್ ಟು, ಇವು ಎಲ್ಲವನ್ನು ಕೂಡ ನಾವು ಸಾಂದರ್ಭಿಕ ಬಳಸಿ, ಬಾಡ್ಮಾಸ್ ನಿಯಮವನ್ನು ಬಳಸಿ ಕೂಡ ಇಲ್ಲಿ ನಾವು ಸಿಂಪ್ಲಿಫೈ ಮಾಡ್ತೇವೆ. ಇಲ್ಲಿ ಏನಂದ್ರೆ ಏಕಾಗ್ರತೆ ಮತ್ತು ನಿಮ್ಮ ಸಮಯ ಪ್ರಜ್ಞೆ ಯಾವ ಥರ ಐತೆ ಅನ್ನೋದು ಚೆಕ್ ಮಾಡೋದಕ್ಕೆ ಈ ಒಂದು ಟೆಸ್ಟನ್ನು ಮಾಡ್ತಾರೆ. ನೋಡಿರಿ ಇಲ್ಲಿ, if plus means minus ಅಂದ್ರೆ ಸಂಕಲನ ಚಿಹ್ನೆ ಅಂದ್ರೆ ಮೈನಸ್ ಚಿಹ್ನೆ, ಇಂಟು ಮೀನ್ಸ್ ಗುಣಾಕಾರ ಚಿಹ್ನೆ ಅಂದ್ರೆ multiplied by means divided by, divided by means plus and minus means multiplied by, then which of the following will be the value of the expression? ಅಂದ್ರೆ ಇಲ್ಲಿ ಏನೊಂದು ಮ್ಯಾಥಮೆಟಿಕಲ್ ಸ್ಟೇಟ್ಮೆಂಟ್ ಕೊಟ್ಟಾರ, ಇದರೊಳಗೆ ಪ್ಲಸ್ ಅಂದ್ರೆ ಮೈನಸ್ ತುಂಬಬೇಕು, ಪ್ಲಸ್ ಇದ್ದಲ್ಲೇ ಮೈನಸ್ ತುಂಬಬೇಕು, ಇಂಟು ಇದ್ದಲ್ಲೇ ಡಿವೈಡೆಡ್ ಬೈ ತುಂಬಬೇಕು, ಡಿವೈಡ್ ಬೈ ಇದ್ದಲ್ಲೇ ಪ್ಲಸ್ ತುಂಬಬೇಕು ಆ್ಯಂಡ್ ಮೈನಸ್ ಇದ್ದಲ್ಲೇ ಇಂಟು ತುಂಬಬೇಕು. ತುಂಬಿ ಸಿಂಪ್ಲಿಫೈ ಮಾಡಿದ್ರೆ ಏನು ಬರ್ತೈತೆ ಆನ್ಸರ್? 95 ಬರ್ತೈತೆ, 168 ಬರ್ತೈತೆ, 192, 200. ಭಾಳ ಸಿಂಪಲ್ ಇರ್ತೈತಿ. ಸ್ವಲ್ಪ ಕಾನ್ಸಂಟ್ರೇಷನ್ದಿಂದ ನಂಬರ್ ಐತಲ್ಲ, ನಂಬರ್ ಬರೋದು ಬಿಡೋಣ. 252 ಇಂಟು ಐತಿ ಇಲ್ಲಿ, into means divided by, divided by ಹಚ್ಚೋಣ. ಮೈನಸ್ ಐತಿ ಇಲ್ಲಿ, ಮೈನಸ್ ಮೀನ್ಸ್ ಇಂಟು, ಮೈನಸ್ ಇದ್ದಲ್ಲಿ ಇಂಟು ಹಾಕ್ತಾನೆ, ನಂಬರ್ ಆ್ಯಸ್ it is ಬರ್ತೇನೆ. ಪ್ಲಸ್ ಐತಿ, plus means minus, 32 as it is, divided by ಐತಿ, divided by means plus, divided by ಐತಲ್ಲಿ plus, numbers as it is. Simplify ಮಾಡೋಣ ನಾವು. 252 divide by 9. ನೋಡಿರಿ, according to BODMAS rule first ಏನು ಮಾಡ್ಬೇಕು? ಡಿವೈಡ್ ಮಾಡ್ಬೇಕು ಫಸ್ಟ್. ಸೊ ಡಿವೈಡ್ ಮಾಡೋ ರೂಪದಾಗ ಇಟ್ಟಿದ್ದೀವಿ. Minus 32 plus 92, 9 1 za 9 2 za, ಒಂಬತ್ತೇಳು 18, ಎಷ್ಟು ಉಳಿತು? ಏಳು ಉಳಿತು. 72, ಒಂಬತ್ತ ಎಂಟ್ಲೆ 72 ಅಂದ್ರೆ ಒಂಬತ್ತೇಳು 18, ಏಳು ಉಳಿತು, ಒಂಬತ್ತೆಂಟ್ಲೆ 72. 28 into 5 minus 32 plus 92. Yes, ಎಷ್ಟಾಗ್ತದೆ? ಎಂಟೈಲೆ 40, ನಾಲ್ಕು ಬಂತು, ಐದೇಳು 10, ನಾಲ್ಕು 14, 140 plus 92 minus 32 ಎಷ್ಟಾಗುತ್ತಿದೆ? 140ಕ್ಕೆ 92ನ್ನು ಕೂಡಿಸಿದ್ರೆ 232, ಮೈನಸ್ 32 ಅಂದ್ರೆ this implies 232, 32 ಕಳೆದ್ರೆ 200. So option D 200 is the right answer.
ಫಸ್ಟ್ ಯಾವ ಸೈನ್ ಇದ್ದಲ್ಲಿ ಯಾವುದನ್ನು ಸಬ್ಸ್ಟಿಟ್ಯೂಟ್ ಮಾಡ್ಬೇಕು, ಆಮೇಲೆ ಸಿಂಪ್ಲಿಫೈ ಮಾಡ್ಬೇಕಾದ್ರೆ ಬಾಡ್ಮಾಸ್ ರೂಲನ್ನು ಅಪ್ಲೈ ಮಾಡಿ ಕರೆಕ್ಟ್ ಸಿಂಪ್ಲಿಫೈ ಮಾಡ್ಬೇಕು. ಇಲ್ಲಿ ಎರಡೂ ರೀತಿಯಿಂದ ಕರೆಕ್ಟ್ ಇರ್ಬೇಕು. ಅಟೆನ್ಷನ್ ಅಂದ್ರೆ ಸಿಂಬಾಲಿಕಲಿ ಯಾವುದನ್ನು ಯಾವುದಂತ ಹೇಳಿದಾರೆ ಅದನ್ನು ಕರೆಕ್ಟಾಗಿ ಸಬ್ಸ್ಟಿಟ್ಯೂಟ್ ಮಾಡಿ ಆಮೇಲೆ ಬಾಡ್ಮಾಸ್ ರೂಲ್ ಪ್ರಕಾರ ಸಿಂಪ್ಲಿಫೈ ಮಾಡೋದು. ಎಸ್, ಈ ಥರ. Next question, question number 2. Next question ನೋಡ್ರಿ. 175 ಆ್ಯಸ್ it is ಬರುತ್ತೆ ನಾನು. ಮೈನಸ್ ಐತಿ ಇಲ್ಲಿ, ಮೈನಸ್ ಮೀನ್ಸ್ ಡಿವೈಡ್ ಬೈ ಐತಿ, ಮೈನಸ್ ಮೀನ್ಸ್ ಡಿವೈಡ್ ಬೈ ಐತಿ, ಡಿವೈಡ್ ಬೈ ಬರಿತೀನಿ 25 ಡಿವೈಡ್ ಬೈ ಐತಿ ಇಲ್ಲಿ. Next divide by means plus, divide by, ಹಾಂ ಡಿವೈಡ್ ಬೈ ಆಯಿತಾ, ಡಿವೈಡ್ ಬೈ ಇದ್ದಲ್ಲೇ ಪ್ಲಸ್ ಐತಿ. ಒಂದು ನಿಮಿಷ ನೋಡಿರಿ, ಮೈನಸ್ ಐತಿ, ಮೈನಸ್ ಇದ್ದ ಮೈನಸ್ ಮೀನ್ಸ್ ಡಿವೈಡ್ ಬೈ ಹಾಕಿದ್ವಿ. ನೆಕ್ಸ್ಟ್ 25 ಡಿವೈಡ್ ಬೈ ಐತಿ ಇಲ್ಲಿ, divide by means plus 5 plus ಐತಿ, plus means into 20, number as it is ಬರ್ರಿ ನಾವು. Into means minus, into means minus 3 plus plus, ಹಾಂ ಪ್ಲಸ್ ಮೀನ್ಸ್ ಇಂಟು ಐತಿ, ಪ್ಲಸ್ ಮೀನ್ಸ್ ಇಂಟು 10. ಸುಲಭೀಕರಿಸಿ 175ಗೆ 25ಇಂದ ಡಿವೈಡ್ ಮಾಡಿದ್ರೆ 7 ಆಗುತ್ತೆ. 25 7 ಜ 175, 25 7 175 ಪ್ಲಸ್ 5 25 100, 3 ಹತ್ತಲೆ 30, 107 ಮೈನಸ್ 30 ಎಷ್ಟಾಗ್ತೈತಿ? 107 30 ಕಳೆದ್ರೆ 77 ಆಗುತ್ತೆ. Option A 77 is the right answer. Next question, question number 3. Variety of problems ಇರಲಿ ಅಂತೇಳಿ ಬೇರೆ ಬೇರೆ ತೊಗೊಂಡಿದ್ದೀನಿ ನಾನು. ಬರೇ ಸಿಂಬಾಲ್ಸ್ ಅಷ್ಟೇ ಅಲ್ಲ, ಬರೇ ಬೇಸಿಕ್ ಫಂಡಮೆಂಟಲ್ ಆಪ್ರೇಷನ್ಸ್ ಅಷ್ಟೇ ಅಲ್ಲದ ಬೇರೆ ಬೇರೆ ಸಿಂಬಲ್ ಕೂಡ ಯೂಸ್ ಮಾಡ್ತಾರೆ ಇಲ್ಲಿ. If L stands for plus, M stands for minus, N stands for into, P stands for divide by, then 14 N 10 L 42 P 2 M 8 is to question mark is equal to question mark. ಏನಾಗ್ತೈತಿ ಇದನ್ನು ಸಿಂಪ್ಲಿಫೈ ಮಾಡಿದ್ರೆ? ಎಸ್, 14 ಆ್ಯಸ್ it is ಬರಿತೇನೆ ನಾ ಈಗ. N stands for, N ಅಂದ್ರೆ ಇಂಟು ಅಂತ ಅರ್ಥ. ಎನ್ ಇದ್ದಲ್ಲಿ ಇಂಟು ಹಾಕ್ತಾನೆ. ನೆಕ್ಸ್ಟ್ 10 ಬರಿತೇನೆ. ಎಲ್ ಐತಿ, L stands for plus, L ಇದ್ದಲ್ಲೇ plus ತುಂಬಬೇಕಂತ ಅರ್ಥ. ಎಸ್, 42 ಆ್ಯಸ್ it is ಬರಿತೀನಿ. ಪಿ ಐತಿ, P stands for divided by, P ಇದ್ದಲ್ಲೇ ನಾನು ಡಿವೈಡೆಡ್ ಬೈ ಬರಿತೀನಿ. 2 as it is. M stands for minus, M ಇದ್ದಲ್ಲೇ minus 8 as it is. ಹಾಂ, ಸಿಂಪ್ಲಿಫೈ ಮಾಡೋಣ ಈಗ. ಹದಿನಾಲ್ಕು ಹತ್ತಲೇ 140, ಇದು 42 ಡಿವೈಡ್ ಬೈ 2 ಅಂದರೆ 21 ಆಗುತ್ತೆ, ಮೈನಸ್ 8. 140 ಪ್ಲಸ್ 21 161 minus 8, this equals 153 ಆಗುತ್ತೆ. 153, option A 153 is the right answer. ಭಾಳಷ್ಟು ಜನ 153 ಅಂತ ಕೊಟ್ಟಿದ್ರಿ, you are right. Next question. ಇವು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನೇ ನಾವು ಬಿಡಿಸ್ತಾ ಇದ್ವಿ. ಸಮ್ಟೈಮ್ಸ್ ರಾಜ್ಯ ಮಟ್ಟದಲ್ಲಿ ಏನು ಪರೀಕ್ಷೆ ನಡೆದಿರ್ತವೋ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಪ್ರಶ್ನೆ ಕೇಳಿರ್ತಾರೆ ಅವು ರಿಪೀಟ್ ಆಗೋ ಸಾಧ್ಯತೆ ಇರ್ತದೆ. Question number 4. If ಇದು dollar symbol, if dollar symbol means plus, hash means minus, at means into and star means divided by, then what is the value of 16 dollar 4 at 5 hash 72 star 8? ಈಗ ನಾವು ನಂಬರ್ಸ್ ಇದ್ದಲ್ಲಿ ನಂಬರ್ ಆ್ಯಸ್ it is ಬರೆಯೋಣ. ಡಾಲರ್ ಸಿಂಬಲ್ ಐತಿ, dollar means plus, 4 as it is. At means into, at ಇದ್ದಲ್ಲಿ ಇಂಟು ಹಾಕೋಣ, 5 as it is. Hash means minus, hash ಇದ್ದಲ್ಲಿ ಮೈನಸ್ ತುಂಬೋಣ, 72 as it is. Star means divided by, star ಇದ್ದಲ್ಲಿ divide by 8 as it is. ಇದನ್ನು ಸಿಂಪ್ಲಿಫೈ ಮಾಡ್ತಾ ಹೋಗೋಣ ಈಗ ನಾವು. According to BODMAS rule, first we have to divide, then multiply, then plus, lastly minus. First ಭಾಗಾಕಾರ, ಆಮೇಲೆ ಗುಣಾಕಾರ, ಸಂಕಲನ, ವ್ಯವಕಲನ.
ಇಲ್ಲಿ ಸಪ್ರೇಟ್ ಐತೆ ಗುಣಾಕಾರ, ಹಾಗಾಗಿ ಫಸ್ಟ್ ನಾ ಗುಣಾಕಾರ ಇಲ್ಲಿ ಮಾಡ್ತೀನಿ. ನಾಲ್ಕೈದಲೇ 20, 72ಕ್ಕೆ ಎಂಟರಿಂದ ಭಾಗಿಸಿದ್ರೆ ಏಟ್ ನೈನ್ ಜ ಎಂಟೊಂಬತ್ತಲೆ 72, ಹದಿನಾರು ಒಂಬತ್ತು ಹದಿನಾರು ಇಪ್ಪತ್ತು ಮೂವತ್ತಾರು ಮೈನಸ್ ಒಂಬತ್ತು ಎಷ್ಟು? 27. Yes, option B 27 is the right answer. Next fifth one ನೋಡಿ, ಬೇರೆ ಬೇರೆ ಸಿಂಬಲ್ ಬಳಸಿದ ಕ್ವಶನ್ ಕೂಡ ತೊಗೊಂಡಿದ್ದೀವಿ ಇಲ್ಲಿ. ಅಂದರೆ ಬರೀ ಫೋರ್ ಫಂಡಮೆಂಟಲ್ ಆಪ್ರೇಷನ್ಸ್ ಅಷ್ಟೇ ಇರೋಂಗಿಲ್ಲ, ಬೇರೆನೂ ಇರ್ತಾವೆ ಅನ್ನೋದಕ್ಕೆ ಉದಾಹರಣೆ ನಾನು ಹೇಳ್ತಿರೋದು. Yes. If less than means minus, greater than means plus, is equal to means into, and dollar means divided by, then what would be the value of 27 greater than 81 dollar 9 less than 6? Number ಇದ್ದಲ್ಲಿ ನಂಬರ್ ಬರೆಯೋಣ 27, ಇದು ಗ್ರೇಟರ್ ದೆನ್ ಐತಿ, ಗ್ರೇಟರ್ ದೆನ್ ಮೀನ್ಸ್ ಪ್ಲಸ್, ಇಲ್ಲಿ ಪ್ಲಸ್ ಹಾಕೋಣ. 81 as it is, dollar symbol, dollar means divided by 9, less than ಐತಿ, ಲೆಸ್ ದೆನ್ ಮೀನ್ಸ್ ಮೈನಸ್ 6. ಬಾಡ್ಮಾಸ್ ನಿಯಮದ ಪ್ರಕಾರ ಸುಲಭೀಕರಿಸೋಣ. ಫಸ್ಟ್ ಏನು ಮಾಡಬೇಕು? ಡಿವೈಡ್ ಮಾಡ್ಬೇಕು. 27 ಆ್ಯಸ್ it is ಬರೀತೇನೆ ನಾನು. ಎಂಬತ್ತೊಂದಕ್ಕೆ ಒಂಬತ್ತರಿಂದ ಭಾಗಿಸಿದ್ರೆ ಒಂಬತ್ತು, ಒಂಬತ್ತೊಂಬತ್ತಲೆ ಎಂಬತ್ತೊಂದು ಮೈನಸ್ ಆರು, ಇಪ್ಪತ್ತೇಳು ಒಂಬತ್ತು ಮೂವತ್ತಾರು ಮೈನಸ್ ಆರು ಮೂವತ್ತು. ಎಷ್ಟು ಬಂತು? Option C 30 is the right answer. Next question. Next question ನೋಡಿ, ಆರನೇ ಪ್ರಶ್ನೆ. Yes. If divided by means plus, minus means divided by, into means minus, and plus means into, then 36 into 4 minus 8 into 4 divided by 4 plus 8 into 2 plus 16 divided by 1. Correct ಆಗಿ ನೋಡಿ. 13 into 4 minus 8 into 4 whole divided by 4 plus 8 into 2 plus 16 divided by 1. ಇಲ್ಲಿ divide by means plus, minus means divided by, into means minus and plus means into. ನೋಡಿ, ಇಲ್ಲಿ ಬ್ರಾಕೆಟ್ ಆ್ಯಸ್ it is 36 ಇದ್ದಲ್ಲಿ 36 ಇಂಟು ಐತಿ, ಇಂಟು ಮೀನ್ಸ್ ಮೈನಸ್ 4, ಮೈನಸ್ ಐತಿ, minus means divided by, minus means divide by 8 ಇದ್ದಲ್ಲಿ 8 ಇಂಟು ಐತಿ, into means minus, minus 4 whole divide by 4 as it is, plus ಐತಿ, plus means into 8 as it is, into ಐತಿ, into means minus 2, plus ಐತಿ, plus means into 16, divide by means plus 1. ಈ ಥರ ಬರ್ಕೊಂಡ್ವಿ. This implies BODMAS ನಿಯಮದ ಪ್ರಕಾರ ಬಿ ಅಂದ್ರೆ ಬ್ರಾಕೆಟನ್ನು ಸಿಂಪ್ಲಿಫೈ ಮಾಡೋದು. ಫಸ್ಟ್ ಬ್ರಾಕೆಟ್ ಸಿಂಪ್ಲಿಫೈ ಮಾಡೋದಂದ್ರೆ ಬ್ರಾಕೆಟ್ ಒಳಗಿರೋ ಕ್ರಿಯೆ ಮಾಡೋದು. 36 4 ಕಳೆದ್ರೆ 32 divide by 8 minus 4 divide by ಇದೇನಾಗ್ತೈತೆ, ಎಂಟು ನಾಲ್ಕಲೆ 32 ಮೈನಸ್ ಹದಿನಾರಲ್ಲೇ 32 plus 1. This implies 38 divide by 8 means ಎಂಟು ನಾಲ್ಕಲೆ 32 minus 4 upon 32 minus 32 0 plus 1. ಏನಾಯ್ತದ, 4 ಮೈನಸ್ 4 0 ಆಯ್ತು, ಅಪಾನ್ 0 ಪ್ಲಸ್ 1 ಅಂದ್ರೆ 1 ಆಯ್ತು. ಸೊನ್ನೆಗೆ ಯಾವುದೇ ಸಂಖ್ಯೆಯನ್ನು ಭಾಗಿಸಿದ್ರೆ ಸೊನ್ನೆನೇ ಬರ್ತೈತಿ. ಸೊ ಹಾಗಾಗಿ option A 0 is the right answer. Next, ಇಲ್ಲಿ ARITHMETICAL OPERATIONS ಏನಿದಾವಲ್ಲ, ಇದು ಆಲ್ರೆಡಿ ನಾವು ಚಿಹ್ನೆಗಳನ್ನು ಆದೇಶಿಸೋದು, ಸಬ್ಸ್ಟಿಟ್ಯೂಟಿಂಗ್ ಸೈನ್ಸ್ ಆ್ಯಂಡ್ ನಂಬರ್ಸ್ ಅದರೊಳಗೆ ಮಾಡಿದ್ದೀವಿ. ನೀವು ಮಾಡ್ಬೇಕಾಗಿರೋದು ಯಾವುದಂದ್ರೆ ಇಲ್ಲಿ ಕ್ವಶನ್ ನಂಬರ್ 4 and 5 ಐತಲ್ಲ, ಇದು ಕೆ ಎಂಬುದು ಸಂಕಲನ, ಎಲ್ ಎಂಬುದು ಗುಣಾಕಾರ. K means L, K means plus, L means into, N means minus, M means divided by. ಆದರೆ ಇದನ್ನು ಸರಿದೂಗಿಸುವಂಥ ನಾಲ್ಕು ಆಯ್ಕೆಯಲ್ಲಿ ಯಾವ ಸರಿ ನೋಡಿ, ಇದು ಭಾಳ ಈಸಿ ಇದೆ. ನಾ ಇವನು ಕ್ವಶನ್ ಇವನು ಸಾಲ್ವ್ ಮಾಡಿದ್ರೆ ನಿಮಗೆ ಹೋಮ್ವರ್ಕ್ ಕೊಡೋಕ್ಕೆ ಯಾವುದು ಇರೋದಿಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿರೋವನ್ನ ಬಿಟ್ಟು ಹೊರಗಿನ 6 ಪ್ರಶ್ನೆ, ಕಾಂಪಿಟೇಟಿವ್ ಎಕ್ಸಾಮ್ನ ಕೇಳಿದ್ದು ಒಂದು 6 ಪ್ರಶ್ನೆ ಒಳ್ಳೆ ಚೆನ್ನಾಗಿರೋ ವೆರೈಟಿ ಇರುವಂಥ ಪ್ರಶ್ನೆಯನ್ನು ಬಿಡಿಸಿದ್ದೀನಿ. ನೀವೇನು ಮಾಡ್ಬೇಕಂದ್ರೆ ಇವಾಗ ಈ ಫೋರ್ತ್ ಆ್ಯಂಡ್ 4 ಮತ್ತು 5, 4 ಮತ್ತು 5ನೇ ಕ್ವಶನ್ನು, ನೆಕ್ಸ್ಟ್ 6 ಮತ್ತು 7, 6 ಮತ್ತು 7 ನೋಡಿರಿ. ಫಸ್ಟ್ 4 ಮತ್ತು 5 ಬಿಡಿಸ್ರಿ, 4 ಮತ್ತು 5. ನೆಕ್ಸ್ಟು 6 ಮತ್ತು 7, 6 ಮತ್ತು 7. ಮತ್ತು ಯಾವ್ದು ಬಿಡಿಸ್ಬೇಕಂದ್ರೆ ಇವೆಲ್ಲ ರಿಪೀಟ್ ಆಗಿದಾವು. ಇಲ್ಲಿ ಏನು ಮಾಡಿದ್ದಾರೆ? 8 ಮತ್ತು 9 ಕೂಡ ಬಿಡಿಸ್ಬೋದು, 8 ಮತ್ತು 9. ಇಲ್ಲಿ 10 ಮತ್ತು 11 ಏನೈತಲ್ಲ ಬಿಡಿಸೋ ಅಗತ್ಯತೆ ಇಲ್ಲ, ಈಗ ಆಲ್ರೆಡಿ ಬಿಡಿಸಿದ್ದೀವಿ ನಾವು ಅದನ್ನು. ಚಿಹ್ನೆಗಳನ್ನ ಇಂಟರ್ಚೇಂಜ್ ಮಾಡೋದು, ಇಂಟರ್ಚೇಂಜಿಂಗ್ ಸೈನ್ಸ್ ಇದೆ, ಆಲ್ರೆಡಿ ಬಿಡಿಸಿದ್ದೀವಿ. 10 11 ಬೇಡ, 12 13, ಸಾರಿ 12 13 ಬೇಡ, ಇಂಟರ್ಚೇಂಜಿಂಗ್ ನಂಬರ್ಸ್ ಇದೆ ಅದು ಬೇಡ. ಯಾವುದು? 14 ಮತ್ತು 15 ಮಾಡಿರಿ. ಎಸ್, ಇವಿಷ್ಟನ್ನು ಮಾಡಿರಿ. ಮ್ಯಾಥಮೆಟಿಕಲ್ ಆಪ್ರೇಷನ್ಸ್ ಅಂದ್ರೆ ಗಣಿತದ ಕಾರ್ಯಾಚರಣೆ ಅಂತ ಕರಿತೀವಿ. ಭಾಳ ಸಿಂಪಲ್ ಆಗಿರೋ ಕಾನ್ಸೆಪ್ಟ್. ಇಲ್ಲಿ ನೀವು ಏನು ಮಾಡ್ಬೇಕಂದ್ರೆ ಪರ್ಟಿಕ್ಯುಲರ್ಗೆ ಅವ್ರು ಏನು ಡೈರೆಕ್ಷನ್ಸ್ ಕೊಟ್ಟಿರ್ತಾರೆ ಸೂಚನೆ, ಅದರ ಪ್ರಕಾರ ಅವ್ರು ಕೆ ಅಂದ್ರೆ ಏನಂತ ಕೊಟ್ಟಿದ್ದಾರೆ, ಎಲ್ ಅಂದ್ರೆ ಏನು ಕೊಟ್ಟಿದ್ದಾರೆ, ಅದನ್ನು ನಾವು ಇಲ್ಲಿ ಮ್ಯಾಥಮೆಟಿಕಲ್ ಸ್ಟೇಟ್ಮೆಂಟ್ ಒಳಗೆ ನಾವು ಅದನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಸಿಂಪ್ಲಿಫೈ ಮಾಡಿದಾಗ ಆ ಮ್ಯಾಥಮೆಟಿಕಲ್ ಸ್ಟೇಟ್ಮೆಂಟ್ ಮೀನಿಂಗ್ಫುಲ್ ಆಗುವಂಗೆ ಯಾವ ಆಪ್ಷನ್ ಬರ್ತೈತೆ ಅನ್ನೋದು ನೋಡ್ಬೇಕು. ಇದಿಷ್ಟು ಮ್ಯಾಥಮೆಟಿಕಲ್ ಆಪ್ರೇಷನ್, ಅಂಕಗಣಿತ ಕಾರ್ಯಾಚರಣೆಗಳು. ಬಹುತೇಕ ಇನ್ನು 2 ಟಾಪಿಕ್ ಉಳ್ದಾವ ಅನ್ಸುತ್ತೆ, ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ವಿ. ಅವಿಷ್ಟು ಮುಗಿದ್ಮೇಲೆ ಒಂದು ವಾರ ಅಥವಾ ಒಂದು 4-5 ದಿನ ಪೇಪರ್ 2 ಸ್ಯಾಟ್ ಮ್ಯಾಥಮೆಟಿಕ್ಸ್ದು ಲೈವ್ ಕ್ಲಾಸ್ ಮಾಡಿ ನಿಮ್ಮ ಬೇಡಿಕೆಯಂತೆ ನಾವು ರಾಜ್ಯ ಮಟ್ಟದ NMMS ಪರೀಕ್ಷೆ GMAT question ಪೇಪರನ್ನು ಬಿಡಿಸೋಕೆ ಸ್ಟಾರ್ಟ್ ಮಾಡ್ತೀವಿ. ಯಾಕಂದ್ರೆ ಎಲ್ಲ ಸಿಲೆಬಸ್ಸನ್ನು ಮುಗಿದ ಮೇಲೆ ಪ್ರಶ್ನೆ ಪತ್ರಿಕೆ ಬಿಡಿಸಿದಾಗ ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಕ್ವಶನ್ ಪೇಪರ್ ಏನಂದ್ರೆ ಒಂದು ಒಳ್ಳೆಯ ಪ್ರಶ್ನೆ ಪತ್ರಿಕೆ ಗುರುವಿಗೆ ಸಮ ಅಂತ ಹೇಳ್ತಾನೆ ನಾವು. ಹಾಗಾಗಿ ಪ್ರಶ್ನೆ ಪತ್ರಿಕೆ ಬಿಡಿಸೋದ್ರಿಂದ ನಿಮಗೆ ವೆರೈಟಿ ಆಫ್ ಕ್ವಶನ್ಸ್ ಯಾವ ಥರ ಇರ್ತವೆ, ಕಾನ್ಸೆಪ್ಟ್ ಅರ್ಥ ಆಗಿರ್ತೈತಿ, ಕ್ವಶನ್ ಯಾವ ಥರ ಕೇಳ್ತಾರೆ ಅನ್ನೋದು ಗೊತ್ತಾಗಿರಂಗಿಲ್ಲ. ಹಾಗಾಗಿ ಒಂದು 2-3 ವರ್ಷದ ಕ್ವಶನ್ ಪೇಪರ್ ಮಿನಿಮಮ್ ಬಿಡಿಸಿ ನೆಕ್ಸ್ಟ್ ನಾವು ಸ್ಯಾಟ್ದೊಳಗೆ ಏನೈತಲ್ಲ ವಿಜ್ಞಾನ ಮತ್ತು ಸಮಾಜದಲ್ಲಿ ಇಂಪಾರ್ಟೆಂಟ್ ಚಾಪ್ಟರ್ಸ್ ಅಷ್ಟು ಲೈವ್ ಮಾಡೋಣ. ನಾಳೆ ಸಂಡೇ ಲೈವ್ ಕ್ಲಾಸ್ ಇರೋದಿಲ್ಲ. ಒಂದು ವಾರ ಚೆನ್ನಾಗಿ ರೆಸ್ಟ್ ಮಾಡಿ. ರೆಸ್ಟ್ ಅಂದರೆ ಇಡೀ ದಿನ ರೆಸ್ಟ್ ಮಾಡೋದಂತಲ್ಲ, ಒಂದು ತಾಸು 1.5 ತಾಸು ಸ್ಟಡಿ ಮಾಡಿ ಇಡೀ ದಿನ ಎಂಜಾಯ್ ಮಾಡಿರಿ. ಮತ್ತು ಒಂದು ವಾರ ಚೆನ್ನಾಗಿ ಕಷ್ಟಪಟ್ಟು ಚೆನ್ನಾಗಿ ಅಭ್ಯಾಸ ಮಾಡೋದು. ಅಂದ್ರೆ ನೀವು ಕಷ್ಟಪಡೋದಂದ ತಕ್ಷಣ ಎಂಜಾಯ್ ಮಾಡೋದು ಬಿಡ್ರಿ ಅಂತಲ್ಲ, ಡೈಲಿ ಏನು ವರ್ಕ್ ಅಲಾಟ್ ಮಾಡಿರ್ತೀರಿ ಆ ವರ್ಕನ್ನು ಕಂಪ್ಲೀಟ್ ಮಾಡಿ ಸ್ಟಡಿ ಮಾಡಿ ಎಂಜಾಯ್ ಮಾಡೋದಂತ ಅರ್ಥ. ಅದಿಷ್ಟನ್ನು ಮಾಡಿರಿ. Have a good evening. ನಾಳೆ ಅಡ್ವಾನ್ಸಾಗಿ have a nice Sunday. Sunday ಇದ್ದರೂ ಕೂಡ ನಾವು ಒಂದಿಷ್ಟು ಇಂಪಾರ್ಟೆಂಟ್ಸ್ ನೋಟ್ಸು PDF ಕಳಿಸ್ತೇವೆ, ಈ ಪಾಸಿಬಲ್ ಕ್ವಿಜ್ ಲಿಂಕು ಕಳಿಸ್ತೇವೆ. ಇದಿಷ್ಟನ್ನು ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಲೈವ್ ತರಗತಿಯನ್ನು ಮುಗಿಸ್ತಾ ಇದ್ವಿ. ಮುಂದಿನ ನಮ್ಮ ನಿಮ್ಮ ಭೇಟಿ ಸೋಮವಾರ ಬೆಳಗ್ಗೆ 6:30ಕ್ಕೆ. ಭಾಳ ಇಂಟ್ರೆಸ್ಟಿಂಗ್ ಟಾಪಿಕ್ ಗಡಿಯಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಧನ್ಯವಾದಗಳು.